Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಎಲ್ಲ ಬ್ಯಾಂಕುಗಳಲ್ಲಿ ರೈತರೊಂದಿಗೆ ಕನ್ನಡದಲ್ಲಿ ಮಾತನಾಡುವ ಉತ್ತಮ ಶಾಖಾ ಪ್ರಬಂಧಕರನ್ನ ನೇಮಕ ಮಾಡಿ ಎಂದು ಶಿರಹಟ್ಟಿ ಪಟ್ಟಣದಲ್ಲಿ ಉಮೇಶ ತೇಲಿ ಆಗ್ರಹ. ಹೌದು, ಕಳೆದ ಹತ್ತಾರು ವರ್ಷಗಳಿಂದ ಈಗಾಗಲೇ ನಾಲ್ಕೈದು ಬಾರಿ ಪಟ್ಟಣದಲ್ಲಿ ಸ್ಥಾಪಿತವಾಗಿರುವ ಕೆನರಾ ಬ್ಯಾಂಕಿನಲ್ಲಿ ಅನ್ಯ ಭಾಷೆಯ ವ್ಯವಸ್ಥಾಪಕರನ್ನು ನಿಯೋಜನೆಗೊಳಿಸಿದ್ದರಿಂದ ಈ ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡುವ ರೈತರು ಜೊತೆಗೆ ಹಳ್ಳಿಗಳಿಂದ ಬರುವ ಗ್ರಾಹಕರು ಕನ್ನಡದಲ್ಲಿ ಮಾತನಾಡಲು ಬಾರದೇ ಇರುವ ಮ್ಯಾನೇಜರ್ ಅವರೊಂದಿಗೆ ವ್ಯವಹರಿಸುವುದು ಕಷ್ಟ ಸಾಧ್ಯವಾಗಿದ್ದು, ಕಾರಣ ಶೀಘ್ರದಲ್ಲಿಯೇ ನಮ್ಮ ಶಿರಹಟ್ಟಿ ಪಟ್ಟಣದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೆನರಾ ಬ್ಯಾಂಕ್ನಲ್ಲಿ ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕನ್ನಡದಲ್ಲಿ ಮಾತನಾಡುವ ಮ್ಯಾನೇಜರ್ ಅವರನ್ನು ನಿಯೋಜನೆ ಮಾಡಬೇಕೆಂದು ಕೆನರಾ ಬ್ಯಾಂಕ್ನ ಮೇಲಾಧಿಕಾರಿಗಳಿಗೆ ಶಿರಹಟ್ಟಿ ಪಟ್ಟಣದ ಉಮೇಶ್ ತೇಲಿ ಆಗ್ರಹಪಡಿಸಿದರು. ಗ್ರಾಹಕರ ಖಾತೆಗಳಿಗೆ ಜಮಾವಾಗುವ ವಿವಿಧ ರೀತಿಯ ಮಾಶಾಸನಗಳನ್ನು ಅವರವರ ವೈಯಕ್ತಿಕ ಸಾಲದ ಖಾತೆಗಳಿಗೆ ಬ್ಯಾಂಕಿನ ಸಿಬ್ಬಂದಿಗಳು ಜಮಾ ಮಾಡಿಕೊಂಡು ಗ್ರಾಹಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಪಟ್ಟಣದ ಸುರೇಶ್ ಹವಳದ ಬ್ಯಾಂಕಿನ ಸಿಬ್ಬಂದಿಗಳ ವಿರುದ್ಧ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಚಿಕ್ಕತೋಟದ್, ಡಾಕ್ಟರ್ ರಮೇಶ್ ಕಪ್ಪತ್ತನವರ್, ಪಕ್ಕಣ್ಣ ಕಬಾಡರ್, ಮಕಾಂದಾರ್ ಗುರುಗಳು, ಸತೀಶ್ ಮುಧೋಳ್ಕರ್, ಮಲ್ಲೇಶ್ ತಳವಾರ್ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಾನು ಶಿರಹಟ್ಟಿ ಸರ್ವ ರೈತರ ಪರವಾಗಿ, ಸರ್ವ ಗ್ರಾಹಕರ ಪರವಾಗಿ ಶಿರಹಟ್ಟಿಯ ಕೆನರಾ ಬ್ಯಾಂಕಿನ ಬಗ್ಗೆ ನಾನು ನಾಲ್ಕು ಮಾತುಗಳನ್ನು ಇಲ್ಲಿ ವಿಚಾರಗಳನ್ನು ಹಂಚ್ಕೋಬೇಕಂತ ಮಾಡೀನಿ. ಆ ವಿಚಾರಗಳು ಏನು ಅಂತಂದ್ರೆ, ಈ ಶಿರಹಟ್ಟಿ ಕೆನರಾ ಬ್ಯಾಂಕಿನ ಬ್ರಾಂಚಿನೊಳಗೆ ಸತತವಾಗಿ ಎರಡು ಮೂರು ಮ್ಯಾನೇಜರ್ ಅಂದ್ರೆ ವ್ಯವಸ್ಥಾಪಕರು ಬರೀ ಹಿಂದಿ ಭಾಷೆ ಮಾತಾಡ್ತಕ್ಕಂಥವ್ರನ್ನ ಮೇಲೆ ಹೆಡ್ ಅಧಿಕಾರಿಗಳು ಇಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದಕ್ಕೆ ಈಗಿರ್ತಕ್ಕಂಥ ಮ್ಯಾನೇಜರು ಭಾಳ ತುಂಬ ಒಳ್ಳೆಯವರು, ತುಂಬ ಕೆಲಸಗಾರರು. ಆದರೆ ಅವರಿಗೆ ಈಗ ವರ್ಗಾವಣೆ ಮಾಡ್ತಾರನ್ನುವಂಥ ಒಂದು ಸುದ್ದಿ ಗಾಳಿ ನಮಗೆ ತಿಳಿದು ಬಂದಿದ್ದಕ್ಕೆ ಮುಂದಿನ ಕೆನರಾ ಬ್ಯಾಂಕಿನ ಶಿರಹಟ್ಟಿ ಕೆನರಾ ಬ್ಯಾಂಕಿನ ವ್ಯವಸ್ಥಾಪಕರನ್ನ ಕನ್ನಡ ಭಾಷೆದೊಳಗೆ ಮಾತಾಡ್ತಕ್ಕಂಥ ಮ್ಯಾನೇಜರ್ನ ಪೋಸ್ಟ್ ಮಾಡಬೇಕು, ಭರ್ತಿ ಮಾಡ್ಬೇಕು ಅನ್ನುವಂಥದ್ದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಯಾಕಂತಂದ್ರೆ ಎಲ್ಲರೂ ಎಜುಕೇಟೆಡ್ ಪರ್ಸನ್ಸ್ ಇರಂಗಿಲ್ಲ. ಇವತ್ತು ಸಾಲಿ ಕಲಿಯಾಡ್ತಕ್ಕಂಥ ರೈತರು, ಮುಗ್ಧ ರೈತರು ಭಾಳ ಮಂದಿ ಅದಾರ. ಅಲ್ಲಿ ವ್ಯವಹಾರ ಮಾಡ್ತಕ್ಕಂಥ ಗ್ರಾಹಕರು ಭಾಳ ಮಂದಿ ಅದಾರ. ಅವ್ರಿಗೆ ಅವ್ರ ವ್ಯವಹಾರ ಮಾಡ್ಬೇಕಂದ್ರೆ ಯಾರ ಒಬ್ರು ಹಿಂದಿ ಭಾಷೆ ಮಾತಾಡ್ತಕ್ಕಂಥವ್ರನ್ನ ಕರ್ಕೊಂಡ ಹೋಗಿ ವ್ಯವಹಾರ ಮಾಡ್ತಕ್ಕಂಥ ಪರಿಸ್ಥಿತಿ ಈ ಶಿರಹಟ್ಟಿ ಕೆನರಾ ಬ್ಯಾಂಕಿನೊಳಗ ನಿರ್ಮಾಣ ಆಗೈತಿ. ಈ ಒಂದು ಸಮಸ್ಯೆ ದೂರ ಆಗ್ಬೇಕು ಅಂತಂದ್ರ ದಯವಿಟ್ಟು ನಾ ಶಿರಹಟ್ಟಿ ಸರ್ವ ಜನತೆಯ ಪರವಾಗಿ, ಗ್ರಾಹಕರ ಪರವಾಗಿ, ಕೆನರಾ ಬ್ಯಾಂಕಿನ ಇಲ್ಲಿ ವ್ಯವಹಾರ ಮಾಡ್ತಕ್ಕಂಥವ್ರ ಪರವಾಗಿ ವಿನಂತಿ ಮೇಲೆ ಈ ಕೆನರಾ ಬ್ಯಾಂಕಿನ ಹೆಡ್ ಆಫೀಸಿನ ಮೇಲಾಧಿಕಾರಿಗಳಿಗೆ ವಿನಂತಿ ಮಾಡಿಕೊಳ್ಳೋದೇನಂತಂದ್ರೆ, ಆದಷ್ಟು ಬೇಗ ಈ ಮುಂಬರುವ ವ್ಯವಸ್ಥಾಪಕ ಕೆನರಾ ಬ್ಯಾಂಕಿನ ವ್ಯವಸ್ಥಾಪಕರನ್ನ ಕನ್ನಡ ಭಾಷೆದೊಳಗೆ ಮಾತಾಡ್ತಕ್ಕಂಥ, ಕನ್ನಡ ಭಾಷೆದೊಳಗೆ ವ್ಯವಹಾರ ಮಾಡ್ತಕ್ಕಂಥ ಮ್ಯಾನೇಜರ್ನ, ಸೂಕ್ತ ಮ್ಯಾನೇಜರ್ನ ಹಾಕಿ ನಮ್ಮ ಶಿರಹಟ್ಟಿ ಕೆನರಾ ಬ್ಯಾಂಕಿನೊಳಗೆ ವ್ಯವಹಾರ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಈ ಕೆನರಾ ಬ್ಯಾಂಕಿನ ಮೇಲಾಧಿಕಾರಿಗಳಿಗೆ ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಮೊನ್ನೆ ಮೊನ್ನೆ ಸರ್ಕಾರ ಬೆಳೆ ಹಾನಿ ಮತ್ತು ವೃದ್ಧಾಪ್ಯ ವೇತನದ್ದು ಅಮೌಂಟು ಆಯಾ ಗ್ರಾಹಕರಿಗೆ ವರ್ಗಾವಣೆ ಮಾಡಿದ ಸರ್ಕಾರ. ಈ ಬ್ಯಾಂಕ್ನವ್ರು ಏನ್ ಮಾಡಕತ್ತಾರ ಅಂದ್ರೆ ತಮ್ಮ ಅವ್ರ ಸಾಲಕ್ಕೆ, ವೈಯಕ್ತಿಕ ಸಾಲದ ಅಕೌಂಟ್ಗೆ ಆ ದುಡ್ಡನ್ನ ಕಟ್ ಮಾಡ್ಕೊಳಕತ್ತಾರ. ಇದನ್ನ ನಾವಲ್ಲಿ ತಹಶೀಲ್ದಾರ್ಗೆ ಹೋಗಿ ಕೇಳಲಾಗಿ ಅಂತಂದ್ರೆ ಅವ್ರು ಇಲ್ಲ, ಅದು ನೇರವಾಗಿ ನಿಮಗ ಬರ್ತಕ್ಕದ್ದು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಸಾಲನ ಬೇರೆ, ಇದು ನಿಮ್ಮ ಪರಿಹಾರ ಅಂತ ಬಂದೈತಿ, ಇದನ್ನ ಮುರ್ಕೋಬಾರ್ದು ಅಂತ ಅವ್ರು ಹೇಳ್ತಾರ. ಅದಕ್ಕೆ ಈ ಬಗ್ಗೆ ಇವು ಬ್ಯಾಂಕ್ ಅಧಿಕಾರಿಗಳು ಆ, ಏಕಸ್ವಾಮ್ಯದಿಂದ ತಮ್ಮ ತಿಳಿದಂಗ ನಮ್ಮ ಅಕೌಂಟ್ನಿಂದ, ರೈತರ ಅಕೌಂಟ್ನಿಂದ ಅದನ್ನ ಕಟ್ ಮಾಡ್ಕೊಳಕತ್ತಾರ. ಆ, ಆಮೇಲೆ ಇದು ಬರ್ತೈತಿ ರೀ ಅವ್ರಿಗೆ ಸ್ಟ ಪ್ರತಿ ತಿಂಗಳ ಹನ್ನೆರಡು ನೂರು ವೃದ್ಧಾಪ್ಯ ವೇತನದ್ದು, ಅದನ್ನು ಸಹಿತ ಅವ್ರು ಸಾಲದ ಖಾತೆಗೆ ತಗೊಂಡ್ರ ಇಂಥ ಬರಗಾಲ ಪರಿಸ್ಥಿತಿ ಒಳಗ ಅವ್ರ ಜೀವನ ಮಾಡ್ಬೇಕು ಹೆಂಗ? ಮಳಿ ಇಲ್ಲ, ಬೆಳೆ ಇಲ್ಲ ಸರಿಯಾಗಿ. ಇದೆಲ್ಲ ಇವರು ತಮ್ಮ ವೈಯಕ್ತಿಕ ಸಾಲಕ್ಕೆ ತುಂಬ್ಕೊಂತ ಹೋದ್ರ ಮತ್ತೆ ಬದುಕ್ಬೇಕು ಹೆಂಗ್ ರೈತರು? ಅದಕ್ಕೆ ಈ ಬಗ್ಗೆ ಇದು ಒಂದು. ಎರಡನೇದು ಏನಂದ್ರೆ ನಮ್ಮ ಉಮೇಶ್ ಅವ್ರು ಹೇಳ್ದಂಗ ಇಲ್ಲಿ ಸುಮಾರು ಒಂದು ಹತ್ತು ಹದಿನೈದು ವರ್ಷ ಆತು ಇಲ್ಲಿ ಕನ್ನಡ ಬರ್ತಕ್ಕಂಥ ಆ, ವ್ಯವಸ್ಥಾಪಕರೇ ಇಲ್ಲ. ಅವ್ರು ಬರೀ ತೆಲುಗು, ತಮಿಳು, ಹಿಂದಿ ಆ ಕಡೆದವ್ರು ಕಳಿಸ್ತಾರ. ಬ್ಯಾಂಕಿನ ಗ್ರಾಹಕರಿಗೆ ರೈತರ ಬಹಳ ಜನ ಅದಾರ ಇಲ್ಲಿ. ಆ ರೈತರಿಗೆ ಏನ್ ತೊಂದರೆ ಆಗೈತಿ ಅಂದ್ರೆ ಅವ್ನ್ ಕನ್ನಡ ಬರೋದಿಲ್ಲ, ಆ, ಇವ್ರಿಗೆ ಹಿಂದಿ, ಇಂಗ್ಲೀಷು, ತಮಿಳು ಮಾತಾಡಕ್ ನಮ್ಮ ರೈತರು ಬರೋದಿಲ್ಲ. ಹಿಂಗಾಗಿ ಅದಕ್ಕೆ ಕಮ್ಯುನಿಕೇಶನ್ ಗ್ಯಾಪ್ ಆಗ್ಬಿಟ್ಟೈತಿ. ಅದಕ್ಕೆ ನಾವು ಜೋನಲ್ ಆಫೀಸ್ಗೆ ನಾವು ಜೋನಲ್ ಆಫೀಸ್ಗೆ ಆಗ್ರಹ ಪಡಿಸೋದು ಇಷ್ಟ, ಇಲ್ಲಿ ಕನ್ನಡ ಜ್ಞಾನ ಇದ್ದಂಥವ್ರನ್ನ, ಕರ್ನಾಟಕದವ್ರನ್ನ ಒಬ್ಬ ಅಧಿಕಾರಿಯನ್ನ, ವ್ಯವಸ್ಥಾಪಕರನ್ನ ನೇಮಕ ಮಾಡ್ಬೇಕು ಅನ್ನೋದು ನಮ್ಮ ಆಗ್ರಹ ಐತಿ.
ನಮ್ಮ ಶಿರಹಟ್ಟಿಯ ಕೆನರಾ ಬ್ಯಾಂಕಿನ ಮ್ಯಾನೇಜರು ಈಗ ಇರ್ತಕ್ಕಂಥವ್ರು ಎಲ್ಲ ಹಿಂದಿ ಭಾಷೆಯವರು ಬರ್ತಾರೆ ಹೆಚ್ಚಾನೆಚ್ಚು. ಆದಷ್ಟು ನಮ್ಮ ಕೆನರಾ ಬ್ಯಾಂಕಿಗೆ ಕನ್ನಡ ಭಾಷೆ ಬರ್ತಕ್ಕಂಥ ಒಂದು ಮ್ಯಾನೇಜರ್ನ ಹಾಕ್ಬೇಕಂತೇಳಿ ತಮ್ಮಲ್ಲಿ ಹೆಡ್ ಆಫೀಸಲ್ಲಿ ಮನವಿ ಮಾಡಿಕೊಳ್ಳೋದು. ಇಷ್ಟು ಹೇಳಿ ನಾನು.